ತರಗತಿ ಕೋರ್ ವಿಷಯ ಸಮಾಜ ವಿಜ್ಞಾನದಲ್ಲಿ ಮಾದರಿ ಪ್ರಶ್ನೋಪತ್ರ ಎಸ್ ಪ್ರಶ್ನೋತ್ತರ ಪತ್ರಿಕೆಗಳನ್ನು ಪ್ರಶ್ನೆ ಉತ್ತರ ಪತ್ರಿಕೆ ಬಿಟ್ಟಿದ್ದಾರೆ. ಸೊ ಅದರ ಕೀ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಆಲ್ರೆಡಿ ನಾನು ಏಟ್ತದಲ್ಲಿ ಕನ್ನಡದ ಕೀ ಆನ್ಸರ್ಸ್ ಹಾಕಿದ್ದೀನಿ, ಹಿಂದಿ ಹಾಕಿದ್ದೀನಿ, ಇವತ್ತು ಎಸ್ ಎಸ್ ಅಲ್ಲಿ ಹಾಕ್ತಾ ಇದ್ದೀನಿ. ಸೊ ಒಂದು ಉಳಿದ ವಿಷಯಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಖಂಡಿತವಾಗಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ, ನಿಮ್ಮ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಆಗಿರ್ಬೋದು, ನಿಮ್ಮ ಪಠ್ಯ ಪುಸ್ತಕದ ಎಲ್ಲ ಪಾಠಗಳ ಕ್ವಶನ್ ಆನ್ಸರ್ಗಳನ್ನ ಸಹಿತ ನಾವು ಹಾಕಿದ್ದೀವಿ. ಒಂದ್ಸರಿ ಪ್ಲೇಲಿಸ್ಟ್ ಲಿಂಕ್ಗಳಿಗೆ ಹೋಗಿ ಭೇಟಿ ಮಾಡಿ, ನಮ್ಮ ವಿಡಿಯೋಗಳನ್ನು ನೋಡಿ, ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ ಅಂತ ಹೇಳ್ತಾ ಕ್ವಶನ್ ಪೇಪರನ್ನು ಶುರು ಮಾಡುವ. ಮುಖ್ಯ ಪ್ರಶ್ನೆ ಒಂದರಲ್ಲಿ ಬಹು ಆಯ್ಕೆ ಪ್ರಶ್ನೆಗಳಿದ್ದಾವೆ. ಒಟ್ಟು ಹದಿನಾರು ಪ್ರಶ್ನೆಗಳು. ಸರಿಯಾದ ಉತ್ತರವನ್ನು ಚೌಕದಲ್ಲಿ ಕ್ರಮಾಕ್ಷರ ಬರಬೇಕು, ಮುಂದೆ ಕೊಟ್ಟಿರ್ತಕ್ಕಂಥ ಜಾಗದಲ್ಲಿ ಉತ್ತರವನ್ನು ಪೂರ್ಣವಾಗಿ ಬರೀಬೇಕು. ಅಶ್ವಘೋಷನು ರಚಿಸಿದ ಸಾಹಿತ್ಯ ಕೃತಿ ಅಂತ ಕೇಳಿದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಯ್ಕೆ ಸಿ ಬುದ್ಧಚರಿತ ಅಂತಕ್ಕಂಥದ್ದು ಸರಿ ಇದೆ. ಮುಂದಿನ ಪ್ರಶ್ನೆ ಎರಡು, ಸಿಂಧು ಸರಸ್ವತಿ ನಾಗರಿಕತೆಯ ಸ್ವಚ್ಛತೆಗೆ ಹೆಚ್ಚು ಮಹತ್ವ ನೀಡಿದ್ದರ ಎಂಬುದಕ್ಕೆ ಐತಿಹ್ಯ ಆಧಾರ ಎಲ್ಲಿದೆ? ಅದು ಬಂದ್ಬಿಟ್ಟು ಆಯ್ಕೆ ಬಿ ಮೆಹೆಂಜೋದಾರೋ ಅಂತಕ್ಕಂಥದ್ದು ಸರಿ ಇದೆ. It means Mohenjodaro is the right answer. ಪ್ರಶ್ನೆ ಮೂರು, ಅದ್ವೈತ ಸಿದ್ಧಾಂತದ ಪ್ರತಿಪಾದಕರು ಯಾರು ಅಂತ ಕೇಳಿದರೆ ಮೂರನೇ ಪ್ರಶ್ನೆಯ ಉತ್ತರ ಆಯ್ಕೆ ಡಿ ಶಂಕರಾಚಾರ್ಯರು ಅಂತಕ್ಕಂಥದ್ದು ಸರಿಯಾಗ್ತದೆ. ಪ್ರಶ್ನೆ ನಾಲ್ಕು, ಜೈನ ಧರ್ಮದ ಮೊದಲ ತೀರ್ಥಂಕರ ಯಾರು ಅಂತ ಕೇಳಿದರೆ ನಾಲ್ಕನೇ ಪ್ರಶ್ನೆಯ ಸರಿಯಾದ ಉತ್ತರ ಆಯ್ಕೆ ಡಿ ಋಷಭನಾಥ ಅಂತಕ್ಕಂಥದ್ದು ಸರಿ ಇದೆ. ಪ್ರಶ್ನೆ ಐದು, ಈ ಚಿತ್ರದಲ್ಲಿರುವ ದೇವಾಲಯಗಳನ್ನು ಗುರುತಿಸಲಿಕ್ಕೆ ಅಂತ ಕೇಳಿದರೆ ಅದಿರ್ತಕ್ಕಂಥದ್ದು ಕರ್ನಾಟಕದ ಪ್ರಸಿದ್ಧ ದೇವಾಲಯ ಚನ್ನಕೇಶ್ವರ ದೇವಾಲಯ ಅಂತಕ್ಕಂಥದ್ದು ಆಯ್ಕೆ ಬಿ ಸರಿಯಾದ ಉತ್ತರ ಆಗ್ತದೆ, ಚನ್ನಕೇಶವ ದೇವಾಲಯ. ರಾಜ್ಯ ಸಂವಿಧಾನ ಮತ್ತು ಕಾನೂನುಗಳ ಬಗೆಗಿನ ಜ್ಞಾನವನ್ನು ಅಧ್ಯಯನ ಮಾಡೋ ಶಾಸ್ತ್ರ ಯಾವುದು ಅಂತ ಕೇಳಿದರೆ ಆರನೇ ಪ್ರಶ್ನೆ ಉತ್ತರ ಆಯ್ಕೆ ಡಿ ರಾಜ್ಯಶಾಸ್ತ್ರ ಅಂತಕ್ಕಂಥದ್ದು ಸರಿಯಾಗ್ತದೆ. ಪ್ರಶ್ನೆ ಏಳು, ಈ ಕೆಳಗಿನವುಗಳಲ್ಲಿ ಪ್ರಜಾಪ್ರಭುತ್ವದ ಅನುಕೂಲಗಳು ಯಾವುವು ಅಂತ ಕೇಳಿದರೆ ಏಳನೇ ಪ್ರಶ್ನೆಯಲ್ಲಿ ಆಯ್ಕೆ ಡಿ ಒಂದು ಮತ್ತು ಎರಡು ಅಂತಕ್ಕಂಥದ್ದು ಸರಿಯಾಗ್ತದೆ. ಅಂದರೆ ಫಸ್ಟ್ ಮತ್ತು ಸೆಕೆಂಡ್ ಅವೆರಡೂ ಕೂಡ ಏನಾದವಪ್ಪ ಅಂತಂದ್ರೆ ಸರಿಯಾಗಿರ್ತಕ್ಕಂಥದ್ದೇ ಇದಾವೆ. ಪ್ರಶ್ನೆ ಎಂಟು, ಕಲ್ಚರ್ ಎಂಬ ಇಂಗ್ಲಿಷ್ ಪದ ಈ ಭಾಷೆಯಿಂದ ಬಂದಿದೆ ಅಂತ ಕೇಳಿದರೆ ಎಂಟನೆಯ ಪ್ರಶ್ನೆಯ ಉತ್ತರ ಆಯ್ಕೆ ಎ ಲ್ಯಾಟಿನ್ ಅಂತಕ್ಕಂಥದ್ದು ಸರಿ ಇದೆ. ಪ್ರಶ್ನೆ ಒಂಬತ್ತು, ಕೈಗಾರಿಕಾ ಸಮಾಜದ ಲಕ್ಷಣ ಕೇಳಿದರೆ ಒಂಬತ್ತನೇ ಪ್ರಶ್ನೆಯ ಉತ್ತರ ಆಯ್ಕೆ ಬಿ ಹೊಸ ಹೊಸ ಶೋಧಗಳ ಮೂಲಕ ಸಾಮಾಜಿಕ ಪರಿವರ್ತನೆ ಅಂತಕ್ಕಂಥ ಆಯ್ಕೆ ಸರಿ ಇದೆ. ಪ್ರಶ್ನೆ ಹತ್ತು, ಆರ್ಟಿಸಿಯನ್ ಬಾವಿಗಳು ಹೆಚ್ಚಾಗಿ ಕಂಡುಬರುವ ಖಂಡ ಯಾವುದು ಅಂತ ಕೇಳಿದರೆ ಸೊ ಸಿ ಆಸ್ಟ್ರೇಲಿಯಾ ಅಂತಕ್ಕಂಥದ್ದು ಸರಿ ಇದೆ. ಪ್ರಶ್ನೆ ಹನ್ನೊಂದು, ಮಿಸ್ಟ್ರೈಲ್ ಇದು ಯಾವುದಕ್ಕೆ ಒಂದು ಉತ್ತಮ ಉದಾಹರಣೆ ಅಂತ ಕೇಳಿದರೆ ಹನ್ನೊಂದನೆಯ ಪ್ರಶ್ನೆ ಉತ್ತರ ಆವರ್ತ ಮಾರುತಗಳು ಅಂತ ಆಗ್ತದೆ. ಆಯ್ಕೆ ಸಿ ಆವೃತ್ತ ಮಾರುತಗಳು ಅನ್ನೋದು ಸರಿ ಇದೆ. ಪ್ರಶ್ನೆ ಹನ್ನೆರಡು, ಏಷ್ಯಾ, ಆಫ್ರಿಕಾ ಮತ್ತು ಆಸ್ಟ್ರೇಲಿಯಾಗಳಿಂದ ಸುತ್ತುವರಿಯಲ್ಪಟ್ಟಿರೋ ಸಾಗರ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಯ್ಕೆ ಬಿ ಹಿಂದೂ ಮಹಾಸಾಗರ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥದ್ದು ಇದೆ. ಪ್ರಶ್ನೆ ಹದಿಮೂರು, ಒಬ್ಬ ಶಿಕ್ಷಕ ತನ್ನ ವಿದ್ಯಾರ್ಥಿಗಳಿಗೆ ಶಾಲೆಯಲ್ಲಿ ಬೋಧನೆ ಮಾಡ್ತಾ ಇದ್ದಾನೆ, ಇದು ಈ ಆರ್ಥಿಕ ಚಟುವಟಿಕೆ ಒಂದು ಉತ್ತಮ ಉದಾಹರಣೆ ಅಂತ ಕೇಳಿದರೆ ವಿನಿಮಯ ಚಟುವಟಿಕೆಗೆ ಉದಾಹರಣೆಯಾಗಿದೆ ಅಂತಕ್ಕಂಥದ್ದು ಬಿ ಅನ್ನೋದು ಸರಿಯಾದ ಉತ್ತರ ಆಗ್ತದೆ.
ಪ್ರಶ್ನೆ ಹದಿನಾಲ್ಕು, ಒಂದು ರಾಷ್ಟ್ರದ ಒಟ್ಟು ಆದಾಯವನ್ನು ರಾಷ್ಟ್ರದ ಒಟ್ಟು ಜನಸಂಖ್ಯೆಯಿಂದ ಭಾಗಿಸಿದಾಗ ಏನನ್ನ ಬರ್ತದಂತ ಕೇಳಿದರೆ ಹದಿನಾಲ್ಕರಲ್ಲಿ ಸರಿಯಾದ ಉತ್ತರ ಆಯ್ಕೆ ಎ ತಲಾ ವರಮಾನ. ಪ್ರಶ್ನೆ ಹದಿನೈದು, ಏಕವ್ಯಕ್ತಿ ಮಾಲೀಕತ್ವ ವ್ಯವಹಾರ ಸಂಸ್ಥೆಯ ಅನುಕೂಲಗಳು ಯಾವುವು ಅಂತ ಹದಿನೈದನೇ ಪ್ರಶ್ನೆ ಇತ್ತು. ಅಲ್ಲಿ ಒಂದು ಮತ್ತು ಮೂರನೇ ಆಯ್ಕೆ ಸರಿಯಾಗಿರ್ತಕ್ಕಂಥದ್ದಿದೆ, ಸ್ವಂತ ಬಂಡವಾಳ ಮತ್ತು ಗ್ರಾಹಕರ ಜೊತೆ ನೇರ ಸಂಪರ್ಕ. ಭಾರತದಲ್ಲಿ ಸಹಕಾರಿ ಸಂಘಗಳ ಪ್ರಾರಂಭವಾದ ವರ್ಷ ಯಾವುದು ಅಂತ ಕಡೆ ಪ್ರಶ್ನೆ ಇತ್ತು. ಅದು ಆಯ್ಕೆ ಡಿ ಹತ್ತೊಂಬತ್ತು ನೂರ ನಾಲ್ಕು ಅಂತ ಬರ್ತದೆ. ಸೊ ಹತ್ತೊಂಬತ್ತು ನೂರ ನಾಲ್ಕು ಅಂತಕ್ಕಂಥ ಆಯ್ಕೆಗೆ ಏನು ಮಾಡಬೇಕಾಗಿತ್ತಪ್ಪ ಅಂದ್ರೆ ನೀವು ಅದನ್ನು ಬರಿಬೇಕಿತ್ತು. ಇನ್ನು ಮುಂದೆ ಮುಖ್ಯ ಪ್ರಶ್ನೆ ಎರಡಕ್ಕೆ ಹೋಗೋಣ. ಅದನ್ನ ಒಂದಂಕದ ಪ್ರಶ್ನೆಗಳಿದಾವ, ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಹದಿನೇಳನೇ ಪ್ರಶ್ನೆ, ಭಾರತದಲ್ಲಿ ಪ್ರಾಗೈತಿಹಾಸಿಕ ಕಾಲದ ಬೂದಿಯ ಕುರುಹುಗಳು ಕಂಡು ಬಂದಿರುವ ಗವಿಯನ್ನ ಹೆಸರಿಸಿರಿ. ಸೊ ಕರ್ನೂಲ್ ಅಂತಕ್ಕಂಥದ್ದಲ್ಲಿ ಗವಿಗಳಿದಾವ, ಅಲ್ಲಿ ಏನ್ ಮಾಡ್ತೀವಿ, ಬೂದಿಯ ಕುರುಹುಗಳು ಪತ್ತೆಯಾಗಿದ್ದಾವ. ಪ್ರಶ್ನೆ ಹದಿನೆಂಟು, ಆಚಾರ ವಿಚಾರಗಳಿಗೆ ಉದಾಹರಣೆ ಕೊಡಿ ಅಂತ ಹದಿನೆಂಟನೇ ಪ್ರಶ್ನೆ ಇತ್ತು. ನೋಡಿ, ಊಟ ಮಾಡೋದು, ನಿದ್ರಿಸೋದು, ಶುಭಾಶಯ ಹೇಳೋದು ಇತ್ಯಾದಿ ಚಟುವಟಿಕೆಗಳನ್ನ ಹೆಚ್ಚು ಯೋಚಿಸದೆ ರೂಢಿಯ ಆಧಾರದ ಮೇಲೆ ಮಾಡ್ತೀವಿ. ಈ ಮಾನವ ನಿರ್ಮಿತ ಸಾಧನಗಳಾದ ಸಂಪ್ರದಾಯ, ಲೋಕಾರೂಢಿ, ನಂಬಿಕೆ, ಆಚಾರ ವಿಚಾರ, ನೈತಿಕ ನಿಯಮ, ಮೌಲ್ಯ, ಆದರ್ಶ, ಕಲೆ, ಸಂಗೀತ, ಸಾಹಿತ್ಯ, ಧರ್ಮ, ಭಾಷೆ ಇತ್ಯಾದಿ ಅಭೌತಿಕ ಸಂಸ್ಕೃತಿಗಳು ಪ್ರತಿಯೊಂದು ಸಮಾಜದಲ್ಲಿ ಬಹಳ ನಿಧಾನವಾಗಿ ಬದಲಾವಣೆಯನ್ನು ಹೊಂದುತ್ತವೆ ಅಂತಕ್ಕದ್ದನ್ನು ಬರಿಬೇಕಿತ್ತು. ಪ್ರಶ್ನೆ ಹತ್ತೊಂಬತ್ತು, ದಿನನಿತ್ಯ ಜೀವನದಲ್ಲಿ ಸಮಾಜಶಾಸ್ತ್ರವನ್ನು ಅರ್ಥ ಮಾಡಿಕೊಳ್ಳಲು ಸಮಾಜಶಾಸ್ತ್ರ ಹೇಗೆ ನೆರವಾಗ್ತದೆ? ಮಹಿಳೆಯರನ್ನ ಕುರಿತು ಅಧ್ಯಯನ ಮಾಡಿ ವೈಜ್ಞಾನಿಕವಾಗಿ ವಿವರಣೆಗಳಿಂದ ಅವರೂ ಸಹ ಪುರುಷರಷ್ಟೇ ಶಕ್ತಿಶಾಲಿ, ಸಮಾನ ಅಂತ ನಿರೂಪಿಸಲಿಕ್ಕೆ ನಮಗೆ ಸಮಾಜಶಾಸ್ತ್ರ ಸರಿಯಾಗಿ ಸಾಧ್ಯ ಆಗದ. ಅಂದರೆ ಸಮಾಜದ ಬಗ್ಗೆ ನಮ್ಮ ದಿನನಿತ್ಯದ ಜೀವನದ ಜ್ಞಾನ ಕೊಡ್ತದ. ಯಾವುದೇ ವಿಚಾರಗಳನ್ನು ಪೂರ್ವಾಗ್ರಹವಿಲ್ಲದೆ ಅಧ್ಯಯನ ಮಾಡಲಿಕ್ಕೆ ದಿನನಿತ್ಯದ ಜೀವನದಲ್ಲಿ ಸಮಾಜಶಾಸ್ತ್ರ ನೆರವಾಗ್ತದ ಅಂತಕ್ಕದ್ದನ್ನು ಬರಿಬೇಕು. ಮುಂದಿನ ಪ್ರಶ್ನೆ ಇಪ್ಪತ್ತು, ತುಷ್ಟಿಗುಣವನ್ನು ವ್ಯಾಖ್ಯಾನಿಸಿ ಅಂತಕ್ಕಂಥದ್ದನ್ನು ಕೇಳಿದ್ದಾರೆ. ಇಲ್ಲಿ ಮಾನವನಲ್ಲಿ ಅಪರಿಮಿತವಾದ ಬಯಕೆಗಳಿವೆ. ಈ ಬಯಕೆಗಳನ್ನು ತೃಪ್ತಿಪಡಿಸುವ ಶಕ್ತಿ ಸರಕು ಮತ್ತು ಸೇವೆಗಳಲ್ಲಿದೆ. ಇದನ್ನೇ ತುಷ್ಟಿಗುಣ ಅಂತ ಕರಿತೀವಿ. ಇಪ್ಪತ್ತೊಂದನೇ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆಗಳಿದ್ದಾವೆ. ಎರಡನೇ ಪುಲಿಕೇಸಿ ತನ್ನ ಸಾಮ್ರಾಜ್ಯವನ್ನ ಹೇಗೆ ವಿಸ್ತರಿಸಿದನು ಅಂತಕ್ಕಂಥದ್ದು ಪ್ರಶ್ನೆ ಇತ್ತು. ಇಲ್ಲಿ ಇಮ್ಮಡಿ ಪುಲಿಕೇಸಿ ಗಂಗರು, ಕದಂಬರು ಮತ್ತು ಅಳುಪರನ್ನ ಗೆದ್ದು ಅವರ ರಾಜ್ಯವನ್ನ ಚಕ್ರಾಧಿಪತ್ಯಕ್ಕೆ ಸೇರಿಸ್ತಾನೆ. ದಕ್ಷಿಣದಲ್ಲಿ ಪಲ್ಲವರ ಮಹೇಂದ್ರವರ್ಮನನ್ನ ಸೋಲಿಸ್ತಾನೆ. ಉತ್ತರ ಭಾರತ ಆಳ್ತಕ್ಕಂಥ ಹರ್ಷವರ್ಧನನ್ನ ನರ್ಮದಾ ನದಿಯ ದಂಡೆಯ ಮೇಲೆ ಎಸ್ ತಡೆಗಡ್ಡಿ ಅಲ್ಲಿನೂ ಕೂಡ ಸೋಲಿಸಿ ಹಿಮ್ಮೆಟ್ಟಿಸ್ತಾನೆ. ಒಟ್ಟಾರೆ ಈತನ ಸಾಮ್ರಾಜ್ಯ ವೆಂಗಿ ಮತ್ತು ಗುಜರಾತ್ವರೆಗೆ ವಿಸ್ತರಿಸಿತ್ತು ಇಮ್ಮಡಿ ಪುಲಿಕೇಸಿದ್ದು. ಮುಂದಿನ ಪ್ರಶ್ನೆ, ಮಿಡ್ನಾಪುರದಲ್ಲಿ ಸಿಕ್ಕ ಕಮಲೆಯ ಸಾಮಾಜಿಕ ಸ್ಥಿತಿ ಹೇಗಿತ್ತು?
ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಮಿಡ್ನಾಪುರದಲ್ಲಿ ಸಿಕ್ಕ ಕಮಲೆ ಎಂಬ ಹುಡುಗಿಯು ಒಂಬತ್ತು ವರ್ಷಗಳನ್ನು ಕಾಡಿನಲ್ಲಿ ಪ್ರಾಣಿಗಳೊಂದಿಗೆ ಕಳೆದಿದ್ರು. ಅಲ್ಲಿ ಹಸಿ ಮಾಂಸ ತಿನ್ನುತ್ತಾ ಪಶುಗಳಂತೆ ನಾಲ್ಕು ಕಾಲಗಳಲ್ಲಿ ನಡೀತಿದ್ರು. ಮನುಷ್ಯನ ಸಹವಾಸದಿಂದ ಬೇಯಿಸದ ಪದಾರ್ಥಗಳನ್ನು ತಿನ್ನೋದು, ಮಾತನಾಡೋದು ಇತರೆ ಮಕ್ಕಳಂತೆ ಇರಲಿಲ್ಲ. ವರ್ತನೆ ಸಹಿತ ಬೇರೆಯೇ ಆಗಿತ್ತು. ಸ್ವಂತ ಪ್ರಜ್ಞೆನೂ ಕೂಡ ಇರಲಿಲ್ಲ. ಅಂದರೆ ಮಾನವ ಸಾಮಾಜಿಕ ಪರಿಸರದಲ್ಲಿ ಬೆಳೆದೇ ಹೋದರೆ ಮಾನವೀಯ ಗುಣಗಳು ಮೈಗೂಡಿಸಿಕೊಳ್ಳಲಾರ. ಸಮಾಜ ಮತ್ತು ಸಮೂಹದ ಹೊರತಾಗಿ ವಾಸಿಸುವನು ಸಾಮಾಜೀಕರಣಕ್ಕೆ ಒಳಗಾಗೋದಿಲ್ಲ ಅಂತಕ್ಕದ್ದನ್ನು ನೀವು ಬರೀಬೇಕು. ಮುಂದಿನ ಪ್ರಶ್ನೆ ಎಸ್ ಇಪ್ಪತ್ತ್ಮೂರು, ಸಾಗರ ತಳಗಳ ವೈವಿಧ್ಯತೆಯಿಂದ ಕೂಡಿದೆ, ಹೆಸರಿಸಿರಿ. ಅಲ್ಲಿ ನಾಲ್ಕು ಲಕ್ಷಣಗಳು ಬರೀಬೇಕು. ಖಂಡಾವರಣ ಪ್ರದೇಶ, ಖಂಡಾವರಣ ಇಳಿಜಾರು, ಆಳವಾದ ಮೈದಾನ, ಸಾಗರ ತಗ್ಗು ಮತ್ತು ಪ್ರವಾಹ. ಪ್ರಶ್ನೆ ಇಪ್ಪತ್ನಾಲ್ಕು, ಮಣ್ಣಿನ ಮಾಲಿನ್ಯ ನಿಯಂತ್ರಿಸುವ ಕ್ರಮಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ಇಲ್ಲಿ ರಸಗೊಬ್ಬರಗಳು, ಕೀಟನಾಶಕಗಳು, ಕಳೆನಾಶಕಗಳನ್ನು ಮಿತವಾಗಿ ಬಳಸಬೇಕು. ಕೈಗಾರಿಕೆ, ನಗರ ತ್ಯಾಜ್ಯ ವಸ್ತುಗಳನ್ನು ಸಂಸ್ಕರಿಸಿ ನಂತರ ವ್ಯವಸಾಯಕ್ಕೆ ಬಳಸಬೇಕು. ಸರಿಯಾದ ಬೆಳೆಗಳನ್ನು ಬೆಳೆಸ್ತಕ್ಕಂಥ ಕ್ರಮ ಕೈಗೊಳ್ಳಬೇಕು. ಮಣ್ಣಿನ ಸವೆತದ ನಿಯಂತ್ರಣ, ಗಿಡ ಮರಗಳನ್ನು ಬೆಳೆಸೋದನ್ನು ಮಾಡಬೇಕು. ಪ್ರಶ್ನೆ ಇಪ್ಪತ್ತೈದು, ಭಾರತದ ಪೌರತ್ವವನ್ನು ಕಳೆದುಕೊಳ್ಳುವ ವಿಧಾನಗಳನ್ನು ವಿವರಿಸಿರಿ ಅಂತ ಕೇಳಿದ್ದಾರೆ. ಮೊದಲನೇದು ಪರಿತ್ಯಾಗ ಅಂತ ಬರ್ತದ. ಅಂದ್ರೆ ಯಾವುದೇ ಭಾರತೀಯ ಪೌರ ಮತ್ತೊಂದು ರಾಷ್ಟ್ರದ ಪೌರತ್ವ ಪಡೆದರೆ ಸ್ವ ಇಚ್ಛೆಯಿಂದ ನೋಂದಣಿ ಮೂಲಕ ಪ್ರಕಟಿಸಿ ಭಾರತದ ಪೌರತ್ವ ತ್ಯಾಗ ಮಾಡಬಹುದು. ಎರಡನೇದು ಅಂತ್ಯಗೊಳ್ಳುವಿಕೆ. ಭಾರತದ ಯಾವುದೇ ಪೌರನೊಬ್ಬ ವಿದೇಶಿ ಒಂದರ ಪೌರತ್ವ ಪಡೆದರೆ ಅವನಿಂದ ಅರ್ಜಿ ಸಲ್ಲಿಕೆಯನ್ನು ನಿರೀಕ್ಷಿಸದೆ ಕಾನೂನುಬದ್ಧವಾಗಿ ಆತನ ಭಾರತದ ಪೌರತ್ವವನ್ನ ಅಂತ್ಯ ಮಾಡ್ತಾರೆ. ಪದಚ್ಯುತಿ ಅಂದ್ರೆ ಯಾರಾದರೂ ವ್ಯಕ್ತಿಯೊಬ್ಬ ವಂಚನೆ ಮೂಲಕ ಭಾರತದ ಪೌರತ್ವವನ್ನು ಹೊಂದಿದ್ದರೆ ಅಥವಾ ಅವನು ಅವಳು ರಾಷ್ಟ್ರ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿದ್ದರೆ ಅಥವಾ ಭಾರತದ ಸಂವಿಧಾನಕ್ಕೆ ಅವಿಧೇಯನಾಗಿ ನಡೆದುಕೊಂಡಿದ್ರೆ ಭಾರತ ಸರ್ಕಾರ ಪೌರತ್ವದಿಂದ ರದ್ದು ಮಾಡ್ತಾರೆ. ಇದನ್ನ ಬಲವಂತದ ಪದಚ್ಯುತಿ ಅಂತ ಕರೀತಾರೆ. ಮುಂದಿನ ಪ್ರಶ್ನೆ, ವಿತರಣೆಯನ್ನು ಸಮರ್ಪಕ ರೀತಿಯಲ್ಲಿ ಮಾಡುವ ಬಗ್ಗೆ ಹೇಗೆ ಅಂತ ಪ್ರಶ್ನೆ ಇತ್ತು. ಆಯಾ ಉತ್ಪಾದನಾಂಗದ ಪಾತ್ರದ ಪ್ರಮಾಣ ಅನುಸಾರವಾಗಿ ವಿತರಣೆ ಆಗಬೇಕು. ಬೇಡಿಕೆ ಮತ್ತು ಪೂರೈಕೆಗಳ ನಡುವೆ ಸಮತೋಲನ ಕಾಪಾಡಿಕೊಂಡು ಬರುವಂತಿರಬೇಕು. ಉತ್ಪಾದನಾ ಕಾರ್ಯಕ್ಕೆ ಅಡ್ಡಿ ಆತಂಕಗಳು ಉಂಟಾಗದಂತೆ ಇರಬೇಕು. ಯಾವ ಉತ್ಪಾದನಾ ಅಂಗಕ್ಕೂ ಪ್ರಾಶಸ್ತ್ಯವೂ ಇರಬಾರದು, ನಿರ್ಲಕ್ಷ್ಯವೂ ಇರಬಾರದು. ಇದು ಆರ್ಥಿಕ ವ್ಯವಸ್ಥೆಯ ಸಮತೋಲನ ಬೆಳವಣಿಗೆಗೆ ಅಗತ್ಯ. ಉತ್ಪಾದನೆ, ಬೇಡಿಕೆ, ಪೂರೈಕೆ, ಅನುಭೋಗ, ಬೆಲೆಗಳ ನಿರ್ಧಾರ ಇತ್ಯಾದಿಗಳು ವಿತರಣೆಯಿಂದ ಬಹುಮಟ್ಟಿಗೆ ಪ್ರಭಾವಿತವಾಗ್ತವೆ ಅಂತಕ್ಕಂಥ ಅಂಶವನ್ನು ನೀವು ಬರಿಬೇಕು. ಇನ್ನು ಎಸ್ ಮೂರಂಕದ ಪ್ರಶ್ನೆ, ಅಶೋಕ ಮಹಾರಾಜ ಕಳಿಂಗ ಯುದ್ಧದ ನಂತರ ತನ್ನ ಸಾಮ್ರಾಜ್ಯದಲ್ಲಿ ಶಾಂತಿ ಸ್ಥಾಪಿಸಿದ, ಸಮರ್ಥಿಸಿರಿ ಅಂತ ಕೇಳಿದ್ದಾರೆ. ಉತ್ತರ, ಮೌರ್ಯ ರಾಜಮನೆತನದ ಸುಪ್ರಸಿದ್ಧ ದೊರೆ ಪಟ್ಟಕ್ಕೆ ಬಂದ ಎಂಟು ವರ್ಷಗಳ ನಂತರ ಅವನು ಕಳಿಂಗ ಮೇಲೆ ಯುದ್ಧ ಮಾಡಿ ವಶಪಡಿಸಿಕೊಂಡ. ಕಳಿಂಗ ಈ ಯುದ್ಧದ ವಿಜಯದಿಂದ ಅಶೋಕ ಸಂತೋಷವನ್ನು ಪಡೆದೇ ಹೆಚ್ಚು ಹೆಚ್ಚು ದುಃಖಪಟ್ಟ. ಕಾರಣ, ಯುದ್ಧದಲ್ಲಿ ಸಂಭವಿಸಿದ ಅಪಾರ ಸಾವು ನೋವುಗಳಿಂದ ಅವನಿಗೆ ಅತಿಯಾದ ನೋವು ಉಂಟು ಮಾಡಿತು.
ಮುಂದೆ ಯುದ್ಧಗಳನ್ನು ಮಾಡೋದನ್ನು ತ್ಯಜಿಸಿದ, ಬೌದ್ಧ ಧರ್ಮವನ್ನು ಸ್ವೀಕರಿಸಿ ಶಾಂತಿಯನ್ನು ಪ್ರತಿಪಾದಿಸಿದ. ಬುದ್ಧನು ಬೋಧಿಸಿದ ದಯೆ ಈತನನ್ನ ಪ್ರಭಾವ ಬೀರಿತು. ಬುದ್ಧನ ವಿಚಾರಗಳನ್ನ ದೇಶಾದ್ಯಂತ ಪ್ರಸಾರ ಮಾಡಲು ಅಶೋಕ ಧರ್ಮ ಮಹಾಮಾತ್ರರನ್ನ ನೇಮಿಸಿದ. ಇಷ್ಟು ಇಪ್ಪತ್ತೇಳನೇ ಪ್ರಶ್ನೆಯ ಉತ್ತರ ಇತ್ತು. ಇನ್ನು ಇಪ್ಪತ್ತೆಂಟನೇ ಪ್ರಶ್ನೆಗೆ ಹೋಗುವ. ಗೋಳದ ಚಿತ್ರ ಬರೀರಿ, ಏಳು ಪ್ರಧಾನ ಅಕ್ಷಾಂಶಗಳನ್ನು ಗುರುತಿಸಿ ಅವುಗಳನ್ನು ಹೆಸರಿಸಿರಿ ಅಂತ ಕೇಳಿದ್ದಾರೆ. ಸೊ ಆಲ್ರೆಡಿ ನಿಮ್ಮ ಪುಸ್ತಕದಲ್ಲಿ ಅದು ಇದೆ, ಓಕೆನಾ? ಪ್ರಮುಖ ಅಕ್ಷಾಂಶಗಳು ಅಂತ ಇದೆಯಲ್ಲ, ಸೊ ಇದು ಕೂಡ ಗೋಳದ ಬಗ್ಗೆ ಇಲ್ಲಿ ಏಳು ಅಕ್ಷಾಂಶಗಳಿದಾವೆ. ಇವುಗಳನ್ನು ಚೆನ್ನಾಗಿ ರೂಢಿ ಮಾಡಿಕೊಡ್ರಿ. ಸೊನ್ನೆ ಡಿಗ್ರಿ ಅಕ್ಷಾಂಶ, ಇಪ್ಪತ್ತ್ಮೂರುವರೆ ಉತ್ತರ, ಇಪ್ಪತ್ತ್ಮೂರುವರೆ ದಕ್ಷಿಣ, ಅರವತ್ತಾರೂವರೆ ಉತ್ತರ, ಅರವತ್ತಾರೂವರೆ ದಕ್ಷಿಣ, ತೊಂಬತ್ತು ಡಿಗ್ರಿ ಉತ್ತರ, ತೊಂಬತ್ತು ಡಿಗ್ರಿ ದಕ್ಷಿಣ. ಇಷ್ಟು ನೀವೇನು ಮಾಡಬೇಕಾಗಿತ್ತು, ಇದನ್ನು ಚಿತ್ರವನ್ನು ತೆಗೆದು ಗುರುತಿಸಬೇಕಿತ್ತು. ರೂಢಿ ಮಾಡಿಕೊಡ್ರಿ, ಎಕ್ಸಾಮಲ್ಲಿ ಬರಬಹುದು, ಆ್ಯನ್ಯುವಲಲ್ಲಿನೂ ಕೂಡ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ವಿದೇಶಿ ವ್ಯಾಪಾರದ ಪ್ರಮುಖ ವಿಧಗಳನ್ನು ವಿವರಿಸಿರಿ. ಫಸ್ಟಿಗೆ ವಿದೇಶಿ ವ್ಯಾಪಾರ ಅಂದ್ರೆ ಎರಡು ದೇಶಗಳ ನಡುವೆ ನಡೆಯುವ ವ್ಯಾಪಾರವೇ ವಿದೇಶಿ ವ್ಯಾಪಾರ. ಇದರಲ್ಲಿ ಮೂರು ಭಾಗ, ಆಮದು, ರಫ್ತು ಮತ್ತು ಪುನರ್ರಫ್ತು ಅಂತಾರೆ. ಆಮದು ಅಂದ್ರೆ ಒಂದು ದೇಶ ತನ್ನ ಬಳಕೆಗಾಗಿ ಬೇರೆ ದೇಶಗಳಿಂದ ಸರಕು ಕೊಂಡ್ರೆ ಆಮದು ಅಂತ ಕರಿತೀವಿ. ರಫ್ತು ಅಂದ್ರೆ ಒಂದು ದೇಶ ಬೇರೆ ದೇಶಗಳಿಗೆ ಆ ದೇಶಗಳ ಬಳಕೆಗಾಗಿ ವಸ್ತು ಮಾರಿದ್ರೆ ಅದನ್ನ ರಫ್ತು ಅಂತ ಕರಿತೀವಿ. ಪುನರ್ರಫ್ತು ಅಂದ್ರೆ ಕೆಲವು ದೇಶಗಳು ಬೇರೆ ದೇಶಗಳಿಂದ ವಸ್ತು ಕೊಂಡ್ಕೊಳ್ತವೆ, ಮತ್ತೆ ಬೇರೆ ದೇಶಕ್ಕೆ ಮಾರ್ತವೆ, ಅದನ್ನ ಪುನರ್ರಫ್ತು ಅಂತ ಕರಿತೀವಿ. ಇಷ್ಟು ಇದರ ಅಂಕಗಳಿಗೆ ಮೂರು ಅಂಕಕ್ಕೆ ಇಷ್ಟು ಉತ್ತರ ಬರಿಬೇಕು. ಇನ್ನು ನಾಲ್ಕು ಅಂಕದ ಪ್ರಶ್ನೆ ಇದೆ, ಗ್ರಾಮಗಳ ಅಭಿವೃದ್ಧಿಯಲ್ಲಿ ಸ್ಥಳೀಯ ಸ್ವಯಂ ಸರ್ಕಾರಗಳ ಕಾರ್ಯಗಳನ್ನು ಪ್ರಮುಖವಾಗಿ ಬರೆಯಿರಿ. ಎಂಟರಿಂದ ಹತ್ತು ವಾಕ್ಯ ಅಂದ್ರೆ ಅಷ್ಟು ಪಾಯಿಂಟ್ಸ್ ನೀವು ಬರಿಬೇಕು. ಇಲ್ಲಿ ಪಂಚಾಯಿತಿ ಆಸ್ತಿಯನ್ನು ರಕ್ಷಿಸಿ ಕಾಪಾಡಿಕೊಳ್ಳೋದು, ಸ್ಥಳೀಯ ಮಂಡಳಿಯ ವಾರ್ಷಿಕ ಆಯವ್ಯಯದ ಮುಂಗಡ ಪತ್ರ ತಯಾರಿಸೋದು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಯೋಜನೆ ಕೈಗೊಳ್ಳೋದು, ರಸ್ತೆ ನಿರ್ಮಾಣ, ವಿದ್ಯುದೀಕರಣ, ಗೃಹ ನಿರ್ಮಾಣ, ಕುಡಿಯುವ ನೀರಿನ ಸರಬರಾಜುಗಳನ್ನು ಮಾಡೋದು, ಪ್ರಾಥಮಿಕ, ಪ್ರೌಢ, ವಯಸ್ಕರ ಮತ್ತು ಅನೌಪಚಾರಿಕ ಶೈಕ್ಷಣಿಕ ಕಾರ್ಯಕ್ರಮಗಳ ಜಾರಿಗೆ, ಸ್ವಚ್ಛತೆ ಮತ್ತು ನೈರ್ಮಲೀಕರಣ ಕಾಪಾಡೋದು, ಎಲ್ಲ ಪ್ರಕಾರದ ಮಾಲಿನ್ಯ ತಡೆಗಟ್ಟಿ ಉತ್ತಮ ಆರೋಗ್ಯಕರ ಸವಲತ್ತು ಒದಗಿಸೋದು, ಅವಶ್ಯಕ ಪಡಿತರ ಧಾನ್ಯಗಳನ್ನು ವಿತರಿಸೋದು, ಜನನ ಮರಣಗಳನ್ನು ನೋಂದಣಿ ಮಾಡೋದು, ಕೃಷಿ ಸಂಗೋಪನೆ, ಖಾದಿ ಮತ್ತು ಕರಕುಶಲ ಉದ್ಯೋಗಗಳನ್ನು ಪ್ರೋತ್ಸಾಹಿಸೋದು ಅನ್ನೋದು ಎಂಟು ಪಾಯಿಂಟ್ಸ್ಗಳನ್ನು ನೀವು ಬರಿಬೇಕು. ಲಾಸ್ಟ್ ಕ್ವಶನ್ ಇದೆ, ಭಾರತದ ನಕ್ಷೆ ಬಿಡಿಸಬೇಕು, ಮಗಧ್, ಮಥುರಾ, ತಲಕಾಡು, ತಂಜಾವೂರುಗಳನ್ನು ಗುರುತಿಸಬೇಕು. ನೋಡಿ, ಫಸ್ಟ್ ಆಫ್ ಆಲ್ ನೀವು ಭಾರತದ ನಕ್ಷೆಯನ್ನು ತೆಗೆದು ರೂಢಿಸ್ಕೊಳ್ರಿ, ಓಕೆನಾ? ಇಲ್ಲಿ ಎಸ್ ಈ ಕಡೆ ಇರ್ತಕ್ಕಂಥದ್ದು ಮಗಧ್ ಇದೆ, ನೆಕ್ಸ್ಟ್ ಇಲ್ಲಿ ಇರ್ತಕ್ಕಂಥದ್ದು ಮಥುರಾ ಇದೆ, ಓಕೆನಾ? ಇದು ಗುಪ್ತರ ಕಾಲದಲ್ಲಿ ಇರ್ತಕ್ಕಂಥ ಪ್ರಶ್ನೆ ಕೇಳಿದ್ರು. ನೆಕ್ಸ್ಟ್ ಮತ್ತೆ ಅವ್ರು ಏನ್ ಮಾಡಿದ್ದಾರೆ, ಕದಂಬರು ಮತ್ತು ಗಂಗರಲ್ಲಿ ಎರಡು ಕೇಳಿದ್ದಾರೆ. ಇಲ್ಲಿ ತಲಕಾಡು ಎಸ್, ಈ ಕಡೆ ತಂಜಾವೂರು ಇದೆ. ಸೊ ಇದನ್ನು ಕೂಡ ನಿಮ್ಗೆ ಏನಾಗಬೇಕಪ್ಪ ಅಂದ್ರೆ ಪ್ರಾಕ್ಟೀಸ್ ಆಗಬೇಕು. ಅಂದ್ರೆ ಮಗಧಾಯ್ತು, ಮಥುರಾ ಆಯ್ತು, ಇಲ್ಲಿ ತಲಕಾಡು ಬರ್ತದ, ಈ ಕಡೆ ತಂಜಾವೂರು ಬರ್ತದ. ಇಷ್ಟು ಗುರುತಿಸೋದನ್ನ ರೂಢಿಸ್ಕೊಂಡ್ರೆ ಖಂಡಿತವಾಗಿ ನಿಮಗೆ ಐದು ಅಂಕಗಳನ್ನು ಕೊಡ್ತಾರೆ. ಇಷ್ಟಿತ್ತು ಎಂಟನೇ ತರಗತಿಯ ಸಮಾಜ ವಿಜ್ಞಾನದ ಪ್ರಶ್ನೋತ್ತರ ಪತ್ರಿಕೆ ಉತ್ತರಗಳನ್ನ. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ಬಹಳಷ್ಟು ವಿಡಿಯೋಗಳಿದಾವೆ, ಅವುಗಳನ್ನು ನೋಡಿ ನಮಗೆ ಸಪೋರ್ಟ್ ಮಾಡಿ. WhatsApp channel, Telegram group link ಇದಾವೆ.